ನೆಲಮಂಗಲದ ಈ ಭೀಕರ ಅಪಘಾತದಲ್ಲಿ ಮಕ್ಕಳನ್ನ ಕಳ್ಕೊಂಡಂತಹ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ನೆಲಮಂಗಲದ ಶವಾಗಾರದ ಮುಂದೆ ಹೆತ್ತವರು ಕಣ್ಣೀರನ್ನ ಹಾಕ್ತಿದ್ದಾರೆ. ಯಾರೂ ಹೀಗೆ ಮಾಡಿಕೊಳ್ಳಬಾರದೆಂದು ಗೋಳಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ಮೃತ ವಿದ್ಯಾರ್ಥಿಗಳ ಫೋಟೋ ಇದು. ಎಲ್ಲರೂ ಕೂಡ ಬಾಳಿ ಬದುಕಬೇಕಾದಂತಹ ಮಕ್ಕಳು, ಎದೆ ಎತ್ತರಕ್ಕೆ ಬೆಳೆದಿದ್ದಂತಹ ಮಕ್ಕಳು ಈ ರೀತಿಯಾಗಿ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿದ್ದು ಹೆತ್ತ ಕರುಳುಗಳಿಗೆ ಸಹಿಸಿಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ.
ಸ್ವಲ್ಪ ಒಂದ್ ಹತ್ತು ನಿಮಿಷ ಬರ್ತೀನಿ ಅಂತ ಆಚೆಗೆ ಹೋದವನು ಸರ್. ಗೊತ್ತಿಲ್ಲ ಸರ್ ಏನಾಯ್ತು ಅನ್ನೋದು ಗೊತ್ತಿಲ್ಲ ನಮ್ಗೇನು ಅಂತಾನು ಹೇಳಲಿಲ್ಲ. ಅಸ್ಲಿಗೆ ಅವ್ರು ಆಚೆಗೆ ಹಿಂಗ್ ಹೋಯ್ತಾ ಇದೀವಿ ಅಂತ ಕೂಡ ಹೇಳಲಿಲ್ಲ ಒಬ್ರುನು. ಗೊತ್ತಿಲ್ಲ ಸರ್, ಅವರಲ್ಲಿ ಒಬ್ರೋ ಇಬ್ರೋ ಇರ್ಬೇಕು ನೋಡಿರೋದು ಮಕ. ಅದ್ ನಮ್ಮ ಹತ್ರ ಹೇಳಿಲ್ಲ ಸರ್. ಈ ತರ ಅಂತ ಗೊತ್ತಾಗಿದ್ರೆ ನಾವ್ ಕಳಿಸ್ತಾ ಇರ್ಲಿಲ್ಲ.
ಸರ್ ರಾತ್ರಿ ಮನೆಗೆ ಬಂದವನೆ. ಬಂದು ಎಂಟೂವರೆಯಲ್ಲಿ ಮನೆಗೆ ಬಂದು ಅವ್ರ ತಾಯಿಗೆ ಬೇಕ್ರಿಗೆ ಕರ್ಕೊಂಡೋಗಿ ತಿನ್ನಿಸಿ, ತಮ್ಮನಿಗೆ ಒಂದು ಬೇಕ್ರಿಯಲ್ಲಿ ಒಂದು ಸ್ವೀಟ್ ಕೊಡಿಸಿ, ನಾನು ಹತ್ತು ನಿಮಿಷ ಆಚೆ ಬರ್ತೀನಿ ಅಂತ ಬಂದವನು ಸರ್ ಅವನು. ಏನಾದ್ರಾಗೆ ಹತ್ತು ನಿಮಿಷ ಆಚೆ ಬರ್ತೀನಿ ಅಂತ ಬಂದವನು. ಸ್ನೇಹಿತರಲ್ಲಿ ಇವ್ರ ಮಕ್ಕಳಲ್ಲಿ ನಾನು ಯಾರೂ ನೋಡಿಲ್ಲ, ಯಾರೋ ಒಬ್ಬರು ನೋಡಿದ್ದೀನಿ ಅಷ್ಟೇ, ಮಿಕ್ಕದನ್ನ ಯಾರು ನೋಡಿಲ್ಲ ನಾನು. ಗೊತ್ತಿಲ್ಲ ಸರ್ ಅದು ಯಾರ್ದು ಕಾರು. ಕಾರಲ್ಲಿ ಹೋಗ್ತಾರೆ ಆಚೆ ಕಡೆ ಇಷ್ಟೊತ್ತಲ್ಲಿ ಹೋಗ್ತಾರೆ ಅಂದ್ರೆ ಪೇರೆಂಟ್ಸ್ ಯಾರು ಬಿಡ್ತಾರ ಸರ್? ಏನಕ್ಕೆ ಹೋಗ್ತೀರಾ ಅಂತ ಬೈತೀವಲ್ಲ. ನನ್ಗೆ ಬೆಳಗಿನ ಜಾವ ಆರು ಗಂಟೆಯಲ್ಲಿ ಗೊತ್ತಾಯ್ತು ಸರ್. ಹುಡುಗರು ಬಂದು ಫೋಟೋ ನೋಡ್ಸ್ತಾವ್ರೆ, ಮಗನ ಎಲ್ಲ ಕನ್ಫರ್ಮ್ ಮಾಡ್ಕೊಳ್ರಿ ಅಂತ. ನಾನು ನೋಡ್ಬಿಟ್ಟೆ, ಸುಮ್ಮನೆ ಹಂಗೆಲ್ಲ ಏನಿರಲ್ಲ, ಎತ್ತ ಇರಲ್ಲ ಅಂತ ನಾನು ಇದು ಮಾಡಿದೆ. ಆದ್ರೆ ಅಂಕಲ್ ಟ್ಯಾಟೋ ಐತೆ ಒಂದು, ಅವನು ಮೊನ್ನೆ ಜಾತ್ರೆಯಲ್ಲಿ ವೆಂಕಟೇಶ್ವರ ಸ್ವಾಮಿ ತೇರ್ ಜಾತ್ರೆಯಲ್ಲಿ ಅಪ್ಪು ಫೋಟೋ ಹಾಕ್ಸ್ಕೊಂಡು ಟ್ಯಾಟೋ ಹಾಕಿಸ್ಕೊಂಡಿದ್ದಾನೆ. ಟ್ಯಾಟೋ ಹಾಕಿಸ್ಕೊಂಡಿರೋದಕ್ಕೆ ಅಷ್ಟು ಟ್ಯಾಟೋ ನೋಡ್ರಿ, ಇದ್ರೆ ಕನ್ಫರ್ಮ್ ಮಾಡ್ಕೊಳ್ರಿ, ಇಲ್ಲ ಅವನಾಗಿರಲ್ಲ ಬಿಡು ಅಂತ. ಅದು ನೋಡ್ತಾ ಇದ್ರೆ ಹೂನ್ ಅಂಕಲ್ ಐತೆ ಅಂದ್ರು. ಬಂದೆ ಸರ್.
ವಯಸ್ಸಿಗೆ ಬಂದಿರೋ ಮಗ ನಮ್ ಕೈ ಬಿಟ್ಟು ಹೊರಟದ್ನೇ. ಏನು ಹೇಳಲಿಲ್ಲ ಸರ್. ಲಲಿತ್ ಕುಮಾರ್ ಅಂದ್ಬಿಟ್ಟು. ಇಲ್ಲ ಸರ್, ಓದ್ ಕಂಪ್ಲೀಟ್ ಆಗಿತ್ತು. C C camera operator work ಮಾಡ್ತಿದ್ರು. ಯಾರ ಜೊತೆ ಏನು ಹೇಳಲಿಲ್ಲ. ಸುಮ್ಮನೆ ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀನಮ್ಮ, ಬರೋದು ಲೇಟ್ ಐತೆ ಅಂತ ಹೇಳಿದ ಅಷ್ಟೇ ಸರ್, ಇನ್ನೇನು ಹೇಳಲಿಲ್ಲ. ಗೊತ್ತಿಲ್ಲ ಸರ್, ಯಾರ್ದು ಕಾರು ಗೊತ್ತಿಲ್ಲ ನಮಗೆ ಸರ್. ಬೆಳಗ್ಗೆ ಟಿಫನ್ ಮಾಡಿಕೊಂಡು ಮನೆ ಬಿಟ್ಟಿದ್ದವನು. ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀನಿ, ಲೇಟ್ ಆದಿತಮ್ಮ ಬರೋದು ಅಂದ. ಸರಿನಪ್ಪ ಅಂತಂದ್ವಿ ಅಷ್ಟೇ ಸರ್, ಇನ್ನೇನು ಏನು ಹೇಳಲಿಲ್ಲ. ಫೋನ್ ಮಾಡಿದ್ವಿ. ಹ್ಞೂ ಫೋನ್ ಮಾಡಿದ್ದೆ ಎಂಟುವರೆಗೆ, ಎಂಟು ಮುಕ್ಕಾಲೆಲ್ಲ ಫೋನ್ ಮಾಡಿದ್ದೆ. ಬರ್ತಾ ಇದ್ದೀವಿ ಬರ್ತೀವಿ ಅಂತಂದ.
ಬೆಂಗಳೂರು ಕಡೆ ಏನಕ್ಕೆ ಬಂದಿದೆ?
ನಮ್ಗೆ ಗೊತ್ತಿಲ್ಲ ಸರ್ ಏನಕ್ಕೆ ಹೋಗಿದ್ರು ಅಂತ.
ನಾವು ಬೆಂಗಳೂರಿಂದ ಹುಬ್ಳಿಗೆ ಹೋಗ್ತಾಯಿದ್ದೆ. ಹುಬ್ಳಿ ಹೋಗ್ಬೇಕಾದ್ರೆ ಕಾರು ತುಮಕೂರು ಕಡೆಯಿಂದ ಬೆಂಗಳೂರು ಕಡೆಯಿಂದ ಆಪೋಸಿಟ್ ಬಂದು ಹೊಡೆದಿದೆ. ಅದು ಕಾರಲ್ಲಿ ಐದು ಜನ ಇದ್ದರು. ಅವ್ರು ನಾಲ್ಕು ಜನ ಡೆತ್ ಆಗಿದ್ದಾರೆ ಅಂತ ಒಬ್ಬರು ಇಂಜರ್ಡ್ ಇದ್ದಾರೆ.
ಎಷ್ಟು ಜನ ಪ್ಯಾಸೆಂಜರ್ಸ್ ಇದ್ರು ಗಾಡೀಲಿ?
ಫಾರ್ಟಿ ತ್ರೀ ಮೆಂಬರ್ಸ್ ಇದ್ದರು ಸರ್. ನಾನು ಅಪೋಲೋ ಹೋದಾಗ ಏನಾಗುತ್ತೆ ಸರ್, ಬಂದು ಹೊಡೆದಾಗ ಎಲ್ಲ ಸಾಕಾಗುತ್ತಲ್ಲ ಸರ್. divider ಇಂದ ಮೇಲೆ ಬಂದು ಬಸ್ಸು ಆರು ಬಸ್ಸಿಗೆ ಹಾರಿರೋದು. ನಾವು ರಮೆಯಲ್ಲೆಲ್ಲ ಗ್ಲಾಸ್ ಚೂರೆಲ್ಲ ನನಗೆ ಫುಲ್ ಸಿಡಿದೆ.
ನೀವೇ ರೈಡ್ ಮಾಡ್ತಾ ಇದ್ರು?
ನಾನೇ ಡ್ರೈವಿಂಗ್ ಸರ್, ನಾನೇ ಡ್ರೈವರು. ಅವ್ರು ಮಾಡೋ ತಪ್ಪಿಗೆ ನಾವು ಇವಾಗ ಇದು ಮಾಡಬೇಕಲ್ಲ ಸರ್. ನಾವೇನೋ ಮಾಡಿದ್ರೆ ತಪ್ಪಿಗೆ ನಾವು.